ಸಹಕಾರ ಸಚಿವ ಸಿದ್ದರಾಮಯ್ಯನವರ ಆಪ್ತ kn rajanna ಸಚಿವ ಸ್ಥಾನದಿಂದ ಇಳಿದ ಬಳಿಕ ಕಾಂಗ್ರೆಸ್ನಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. ರಾಜಣ್ಣ ಹೇಳಿ ಕೇಳಿ ವಾಲ್ಮೀಕಿ ಸಮುದಾಯದ ನಾಯಕ. ಹೀಗಾಗಿ ಸಹಜವಾಗಿ ಅವರ ಕ್ಷೇತ್ರದಲ್ಲಿ ಹಾಗೂ ಅವರ ಸಮುದಾಯದಲ್ಲಿ ಅಸಮಾಧಾನ ದೊಡ್ಡ ಬೆಂಕಿ ಆಡ್ತಾ ಇದೆ. ಕರ್ನಾಟಕದಲ್ಲಿ ಇದ್ದಿದ್ದು ಮೂವರು ವಾಲ್ಮೀಕಿ ಸಮುದಾಯದ ಸಚಿವರು. ಅದರಲ್ಲಿ ಬಿ ನಾಗೇಂದ್ರ ಈಗಾಗಲೇ ವಾಲ್ಮೀಕಿ ಬೋರ್ಡ್ ಹಗರಣದಿಂದ ಮಂತ್ರಿ ಸ್ಥಾನ ಕಳೆದುಕೊಂಡಿದ್ದಾರೆ. ಈಗ ರಾಜಣ್ಣ ತಮ್ಮ ಪಕ್ಷದ ಹೋರಾಟದ ವಿರುದ್ಧವೇ ಮಾತನಾಡಿದ ಕಾರಣಕ್ಕಾಗಿ ಕುರ್ಚಿ ಕಳೆದುಕೊಂಡಿದ್ದಾರೆ. ಈಗ ಉಳಿದಿರೋದು ಮತ್ತೊಬ್ಬ ಪ್ರಭಾವಿ ನಾಯಕ Satish Jarkiholi. Satish Jarkiholi ಹಾಗೂ ರಾಜಣ್ಣ ಮೊದಲಿನಿಂದಲೂ ಸ್ನೇಹಿತರು. ಜೊತೆಗೆ ಸಿದ್ದರಾಮಯ್ಯ ಪರಮಾಪ್ತರು. ಈಗ ಜೊತೆಲಿದ್ದ ರಾಜಣ್ಣ ಮಂತ್ರಿ ಸ್ಥಾನ ಕಳೆದುಕೊಂಡಿದ್ದಾರೆ. ಹೀಗಾಗಿ Satish Jarkiholi ವಾಲ್ಮೀಕಿ ಸಮುದಾಯದ ನಾಯಕರೆಲ್ಲರನ್ನ ಒಗ್ಗಟ್ಟಿಗೆ ತರುವಂತ ದೊಡ್ಡ ನಿರ್ಧಾರ ಮಾಡಿದಂತಿದೆ. ಮೊದಲಿನಿಂದಲೂ Satish Jarkiholi kn rajanna ಬೆಂಬಲವಾಗಿ ನಿಂತುಕೊಂಡಿದ್ದಾರೆ. ಮೊನ್ನೆ ಮೊನ್ನೆ ರಾಜಣ್ಣ ನನ್ ವಿರುದ್ಧ ದೊಡ್ಡ ಷಡ್ಯಂತ್ರ ಆಗಿದೆ ಅನ್ನೋ ಸಮಯದಲ್ಲೂ ಅವರ ಜೊತೆಗೆ ಇದ್ದಿದ್ದು ಇದೇ Satish Jarkiholi. ಈ ಎಲ್ಲ ಬೆಳವಣಿಗೆಯಿಂದ ಈಗ Satish Jarkiholi ಸ್ವಲ್ಪ ಎಚ್ಚೆತ್ಕೊಂಡಿದ್ದಾರೆ. ಹೀಗಾಗಿ ರಾಜಣ್ಣ ಪರವಾಗಿ ದೆಹಲಿಗೆ ಎಸ್ಟಿ ನಾಯಕರನ್ನ ಒಗ್ಗೂಡಿಸಿ ಕರೆದುಕೊಂಡು ಹೋಗ್ತಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಜೊತೆಗೆ ಎಸ್ಟಿ ನಾಯಕರಿಗೆ ಬುದ್ಧಿಯನ್ನು ಹೇಳಿದ್ದಾರಂತೆ. ಈ ರೀತಿಯಾಗಿ ಹೋಗ್ತಾ ಹೋದ್ರೆ, ನಾವು ನಮ್ಮ ಸಮುದಾಯದವರಿಗೆ ಬೆಂಬಲವಾಗಿ ನಿಂತುಕೊಳ್ಳದೆ ಹೋದ್ರೆ ನಮ್ಗೆ ಸುಮ್ಮನೆ ಸಮಸ್ಯೆ ಎದುರಾಗುತ್ತೆ. ನಾವೇನು ನಮಗೆ ಸಿಗುವಂತ ಒಂದು ಸ್ಥಾನವನ್ನ ಕಳೆದುಕೊಳ್ತೀವಿ. ಹೀಗಾಗಿ ಎಲ್ರೂ ಒಗ್ಗಟ್ಟಾಗಿ ಇರುವಂತೆ ಕಿವಿ ಮಾತು ಹೇಳಿದ್ದಾರೆ. ಅಷ್ಟೇ ಅಲ್ಲ, ರಾಜಕೀಯದಲ್ಲಿ ಹುಷಾರಾಗಿರ್ಬೇಕು, ದೆಹಲಿಗೆ ಹೋದ್ರೆ ಮತ್ತೆ ಎಲ್ಲವೂ ಸರಿ ಆಗ್ಬಹುದು ಅಂತ ಹೇಳಿದ್ದಾರೆ.
ಹೈಕಮಾಂಡ್ ನಿರ್ಧಾರ ನಿನ್ನೆನೇ ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಸ್ವಂತ ರಾಜಣ್ಣ ಅವರೇ. ಸೊ ಏನಾಗಿದೆ ಅಂತ ಆಗ್ಲಿಕ್ಕೆ ಅದಕ್ಕೆ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಬೇಕಾಗ್ತದೆ. ಅವರು ಕೂಡ ಹೇಳಿದಾರೆ, ನಾನು ಡೆಲ್ಲಿಗೆ ಹೋಗ್ತೀನಿ, ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡ್ತೀನಿ ಅಂತಾರೆ. ಈಗ ಅವ್ರು ಹೇಳಿದಾರೆ, ಅವರೇ ಹೇಳಿಕೆ ಕೊಟ್ಟರೆ ಅದಕ್ಕೆ ಉತ್ತಮವಾಗಿರ್ತದೆ. ಆಗಿದೆ ಈಗ ಅದನ್ನೇ ಎಕ್ಸ್ಪ್ಲೇನ್ ಆದರೂ ಸ್ಪಷ್ಟೀಕರಣ ಕೊಡಲಿಕ್ಕೆ ಏನಾಗಿದೆ ಅಂತ ಹೇಳಲಿಕ್ಕೆ ಅವರೇ ಖುದ್ದಾಗಿ ಹೊಂಟಿದ್ದಾರೆ. ಅಲ್ಲಿ ಕೊಡ್ತಾರೆ, ಕೊಟ್ಟ ಮ್ಯಾಗ ವಾತಾವರಣ ತಿಳಿ ಆಗ್ಬೋದು, ಮತ್ತೆ ಸರಿ ಆಗ್ಬೋದು ಅಷ್ಟೇ. ರಾಜಕೀಯದಲ್ಲಿ ಇವತ್ತು ಹಿಂಗೆ ಇರೋದಿಲ್ಲ, ಇವತ್ತು ಇವತ್ತು ನಾಳೆ ಇರೋಲ್ಲ. ಸೊ ಅಲ್ಲಿ ಹೋಗಿ ಹೇಳಿ ಕನ್ವಿನ್ಸ್ ಮಾಡಿದ್ಮ್ಯಾಗ ವಾತಾವರಣ ತಿಳಿಯುತ್ತೆ. ಅಲ್ಲಿವರೆಗೆ ನಾವೆಲ್ಲ ಕಾದು ನೋಡ್ಬೇಕಷ್ಟೇ.
ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಎಲ್ಲ ಎಸ್ಟಿ ಮೀಸಲು ಕ್ಷೇತ್ರವನ್ನ ಕೂಡ ಆ ಸಮುದಾಯ ಕಾಂಗ್ರೆಸ್ ಹಾಗೂ ಸಿದ್ದರಾಮಯ್ಯ ಜೊತೆ ನಿಂತುಕೊಂಡಿತ್ತು. ಈಗ ವಾಲ್ಮೀಕಿ ಸಮುದಾಯದ ಎರಡನೇ ಮಂತ್ರಿ ಕುರ್ಚಿ ಕಳೆದುಕೊಂಡಿದ್ದು ದೊಡ್ಡ ಆತಂಕ ಎದುರಾಗಿದೆ. ಹೀಗಾಗಿ ರಾಜಣ್ಣ ದೆಹಲಿಗೆ ಹೋಗುವ ಮುನ್ನವೇ Satish Jarkiholi ಹೋಗ್ತಾರೆ ಎನ್ನಲಾಗ್ತಾ ಇದೆ. ಈಗಾಗಲೇ Satish Jarkiholi ಹೇಳಿದಂತೆ ರಾಜಕೀಯದಲ್ಲಿ ಏನ್ ಬೇಕಾದ್ರೂ ಆಗಬಹುದು. ಬರುವಂತ ದಿನಗಳಲ್ಲಿ ಮತ್ತೆ kn rajanna ಅವರು ಸಂಪುಟಕ್ಕೆ ಮರು ಸೇರ್ಪಡೆಯಾದ್ರೂ ಕೂಡ ಆಶ್ಚರ್ಯ ಇಲ್ಲ. ಇದಕ್ಕಾಗಿ ಸತೀಶ್ ದೊಡ್ಡ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಇನ್ನು ಮುಂದೆ ಆದ್ರೂ ಕೂಡ ನಾವು ಎಚ್ಚರಿಕೆಯಿಂದ ಇರಬೇಕು ಅನ್ನೋ ಮಾತು ಹೇಳಿದ್ದಾರೆ. ಒಂದ್ ವೇಳೆ ಸಿದ್ದರಾಮಯ್ಯ ಸಿಎಂ ಸ್ಥಾನದಿಂದ ಇಳಿದ್ರೆ ಆ ಸ್ಥಾನಕ್ಕೆ ಡಿ ಕೆ ಶಿವಕುಮಾರ್ ಜೊತೆಗೆ ಸತೀಶ್ ಕೂಡ ದೊಡ್ಡ ಆಕಾಂಕ್ಷಿ. ಈಗ ಎಲ್ಲೋ ಒಂದು ಕಡೆ ತಮ್ಮದೇ ಸಮುದಾಯದ ಪ್ರಭಾವಿ ಸಚಿವರುಗಳು ಒಬ್ಬೊಬ್ಬರಾಗಿ ಹೊರಗಡೆ ಹೋಗ್ತಾ ಇರುವಂತ ಸಂದರ್ಭದಲ್ಲೇ ಎಸ್ಟಿ ಸಮುದಾಯವನ್ನ, ಶಾಸಕರನ್ನ ಜಾಗೃತಿ ಮೂಡಿಸಬೇಕಿರುವುದು ಸತೀಶ್ ಜಾರಕಿಹೊಳಿಗೆ ಅನಿವಾರ್ಯ ಆಗಿದೆ. ಹಾಗೇನೆ ಸಮುದಾಯದ ಸ್ವಾಮೀಜಿ ಜೊತೆಗೂ ಕೂಡ ಸತೀಶ್ ಚರ್ಚೆಯನ್ನ ಮಾಡಿದ್ದಾರೆ. ಎಸ್ಟಿ ವರ್ಗದ ಯಾರೆಲ್ಲ ಕಾಂಗ್ರೆಸ್ ಶಾಸಕರು ಇದ್ದಾರೋ ಅವರನ್ನೆಲ್ಲ ಸಂಪರ್ಕ ಮಾಡಿ ದೆಹಲಿಗೆ ಹೋಗೋಕೆ ರೆಡಿಯಾಗಿ ನಿಂತಿದ್ದಾರೆ. ಜೊತೆಗೆ ರಾಜಣ್ಣ ಬಗ್ಗೆಯೂ ಹೈಕಮಾಂಡ್ ನಾಯಕರಿಗೆ ಮನವರಿಕೆ ಮಾಡಿಕೊಡೋ ಸಾಧ್ಯತೆ ಹೆಚ್ಚಿದೆ. ಈಗಾಗಲೇ ರಾಜಣ್ಣ ಇದು ಷಡ್ಯಂತ್ರ ಅಂತ ಹೇಳಿದ್ದಾರೆ. ಹೀಗಾಗಿ ತಪ್ಪು ತಿಳುವಳಿಕೆಯಿಂದ ಈ ನಿರ್ಧಾರ ಮಾಡಿರಬಹುದು, ಮತ್ತೆ ಸಂಪುಟಕ್ಕೆ ಸೇರಿಸಿಕೊಳ್ಳಿ ಅಂತ ಹೈಕಮಾಂಡ್ ನಾಯಕರಿಗೆ ಹೇಳೋಕೆ ಸತೀಶ್ ಜಾರಕಿಹೊಳಿ ಮುಂದಾಗಿದ್ದಾರೆ ಎನ್ನಲಾಗ್ತಾ ಇದೆ. ಹೈಕಮಾಂಡ್ ನಾಯಕರು ಏನೇ ತೀರ್ಮಾನ ಮಾಡಿದ್ರು ಕೂಡ ಅಂತಿಮವಾಗಿ ಅದನ್ನ ಒಗ್ಗಟ್ಟಾಗಿ ಎದುರಿಸಬೇಕು ಅಂತ ಸತೀಶ್ ಜಾರಕಿಹೊಳಿ ಈ ಪ್ಲಾನ್ ಮಾಡ್ತಾ ಇರುವಾಗ್ಲೇ ಈಗ ಅವರ ಸ್ಥಾನವನ್ನ ಉಳಿಸಿಕೊಳ್ಳೋಕೆ ಅವರು ಎಚ್ಚರಿಕೆಯಿಂದ ಇರಬೇಕಿದೆ. ಈಗಾಗಲೇ ರಾಜಣ್ಣ ತಮ್ಮ ವಿರುದ್ಧ ಷಡ್ಯಂತ್ರ ಎಂದಿದ್ದು ಕಾಂಗ್ರೆಸ್ನಲ್ಲಿ ಮಾತ್ರ ಅಲ್ಲದೆ ಬಿಜೆಪಿಯಲ್ಲೂ ಸಂಚಲನಕ್ಕೆ ಕಾರಣವಾಗಿದೆ. ಹೀಗಾಗಿ ಮುಂದಿನ ಟಾರ್ಗೆಟ್ ಸತೀಶ್ ಜಾರಕಿಹೊಳಿ ಅಂತ ಬಿಜೆಪಿಯ ಮಾಜಿ ಸಚಿವ Raju Gowda ಕೂಡ ಹೇಳಿದ್ದಾರೆ. ಹಿಂದೆ ಪ್ಲಾನ್ ಮಾಡಿ ರಮೇಶ್ ಜಾರಕಿಹೊಳಿನ ಇಳಿಸಿದ್ರು, ಆಮೇಲೆ ನಾಗೇಂದ್ರ, ಈಗ ರಾಜಣ್ಣ, ಮುಂದೆ ಸತೀಶ್ ಜಾರಕಿಹೊಳಿಗೂ ಕಂಟಕ ಕಾದಿದೆ ಅಂತ ಭವಿಷ್ಯ ಹೇಳಿದ್ರು. ಇದೆಲ್ಲದರ ಹಿಂದೆ ಮಹಾನಾಯಕನ ಪಾತ್ರ ಇದೆ ಅಂತ ನೇರ ನೇರವಾಗಿ ಆರೋಪ ಮಾಡಿದ್ದಾರೆ.
ನಮ್ಮ ಕಮ್ಯುನಿಟಿಯಾಗ ಹೊಂದಾಣಿಕೆ ಇಲ್ಲರಿ ನಮ್ಗೆ. ನಮ್ಮ ಕಮ್ಯುನಿಟಿಯಲ್ಲಿ ನಮ್ಗೆ ನಾನು ಓಪನ್ ಆಗಿ ಹೇಳ್ತೇನೆ, ನಾವೆಲ್ಲರೂ ಹುಟ್ಟುತ್ತಿರೋ ನಾಯಕರು, ಒಬ್ಬರೇ ನಾಯಕರಂತ ಇದು ಮಾಡಂಗಿಲ್ಲ. ನಾವೆಲ್ಲರೂ ಈಗ ಏನು ಪ್ಲ್ಯಾನ್ ಆಗ್ತೀವಿ ಅಂತಂದ್ರೆ, ಈಗ ರಾಜಣ್ಣನ ಮಂತ್ರಿ ಹೇಳಿದ್ರೆ ನಮ್ಮದ್ರಾಗ ಯಾರಿಗಾರು ಒಬ್ರು ಸಿಗ್ತಾನ ಅನ್ನೋದು ಆಸೆ ಮ್ಯಾಲೆ ತೋರಿಸ್ಬಿಡ್ತಾರೆ. ನಾನು ಮಂತ್ರಿ ಆಗ್ತೀನಿ ಯಾಕೆ ಇದು ಮಾಡಮ್ಮ ಅಂತೇಳಿ ಆ ಒಗ್ಗಟ್ಟಿರ್ಲಾರ್ದಕ್ಕೆ ರಮೇಶ್ ಅಣ್ಣನ ಮೇಲೂ ಆ ಕೆಲಸ ಆಯಿತು, ನಾಗೇಂದ್ರ ಅವ್ರ ಮೇಲೂ ಆ ಕೆಲಸ ಆಯಿತು, ರಾಮುಲು ಅಣ್ಣವ್ರ ಮೇಲೆ ಆ ಕೆಲಸ ಆಯಿತು. ಇವತ್ತು ರಾಜಣ್ಣಗೂ ಇದೆ, ನಾಳೆ ಸತೀಶ್ ಅಣ್ಣಗೂ ಇದೆ. ನೀವು ಇವತ್ತು ಇದನ್ನ ರೆಕಾರ್ಡ್ ಮಾಡ್ಕೊಂತಿದ್ರಿ, ನಾಳೆ ಸತೀಶ್ ಅಣ್ಣಗಾದಂಥ ಟೈಮ್ನಾಗ ಇದನ್ನ ನೀವು ಅವಾಗ ಪ್ಲೇ ಮಾಡ್ಬೇಕಂತ ನಿಮ್ಗೆ ರಿಕ್ವೆಸ್ಟ್ ಮಾಡ್ತೇನೆ. ಯಾಕೆಂತಂದ್ರೆ ಎಲ್ಲ ಹದಿನಾಲ್ಕು ಹದಿನೈದು ಜನ ಆಯ್ತು, ನೀವು ತೆಗೆದು ರಾಜಣ್ಣಗೆ ತೆಗೆದ್ರೆ ನಾವೆಲ್ಲರೂ ರಾಜೀನಾಮೆ ಕೊಡ್ತೀವಿ ಅಂತ ಒಂದು ಸ್ಟೇಟ್ಮೆಂಟಿಗೆ ಕೊಡ್ರಿ. Delhi high command, Congress high command ಬಂದು ಮತ್ತೆ ರಾಜಣ್ಣಗೆ ಯಥಾ ಪ್ರಕಾರ ಸಚಿವಾಗಿ ಮುಂದೆ ಮಾಡ್ತಾರೆ. ಅಲ್ಲಿ ಏನು ಒಂದು ಕಿವಿಯಾಗ ಹೂವು ಬಿಟ್ಟು ಕಿವಿಯಾಗ ಒಂದು ಗುಳುಗುಳು ಹೇಳ್ಬಿಡ್ತಾರೆ, ಇಲ್ಲ ನೆಕ್ಸ್ಟ್ ನಿಂದೆ ಆದ ನಂಬರು, ನೀವು ಯಾಕೆ ಪ್ರತಿಭಟಿಸ್ತಾರೆ ಅಂದ್ರೆ ಇವು ತಾವು ಮಂತ್ರಿ ಆಗ ಆಗ್ತಾನ ಆಸೆಗೆ ರಾಜಣ್ಣನ ಇವತ್ತು ಸಮಾಜನ ಬಲಿ ಕೊಡೋಂಥ ಕೆಲಸ ಆಗ್ತದೆ. ಇದು ನೋಡ್ರಿ, ಬಹುಶಃ ಇಷ್ಟೇ ಆಗ್ತದೆ. ರಾಜಣ್ಣಗೆ ಈಗ ಹೋಗಿ ಡೆಲ್ಲಿಗೆ ಹೋಗ್ತೀವಿ ಅಂತಾರೆ, ಡೆಲ್ಲಿಗೆ ಕರ್ಕೊಂಡು ಹೋಗ್ತಾರೆ, ಸಮಾಧಾನ ಮಾಡ್ತಾರೆ, ಮುಂದೆ ಸ್ವಲ್ಪ ದಿನ ಹೋಗ್ಲಿ ನಿನ್ಗೆ ಒಳ್ಳೆ ಸ್ಥಾನಮಾನ ಕೊಡ್ತೀವಿ ಅಂತೇಳಿ ಸಮಾಧಾನ ಮಾಡೋಂಥ ಕೆಲಸ ಮಾಡ್ತಾರೆ. ಅದಕ್ಕೇನಾದ್ರೂ ರಾಜಣ್ಣ ಸಮಾಧಾನ ಆದ್ರೆ ರಾಜಣ್ಣನ ರಾಜಕೀಯವಾಗಿ ಮುಗಿದ ಅಧ್ಯಾಯ. ರಾಜಣ್ಣ ಇದ್ರ ವಿರುದ್ಧ ಪ್ರತಿಭಟಿಸಿ ಎಲ್ಲ ವಾಲ್ಮೀಕಿ ಸಮಾಜದ ಹದಿನೈದು ಜನ ಶಾಸಕರು ಸತೀಶ್ ಜಾರಕಿಹೊಳಿ ಅಣ್ಣವ್ರ ನೇತೃತ್ವದಲ್ಲಿ ಪ್ರತಿಭಟಿಸಿ ಅವ್ರಿಗೆ ನ್ಯಾಯ ಒದಗಿಸ್ಕೊಟ್ರೆ ಮುಂದೆ ವಾಲ್ಮೀಕಿ ಸಮಾಜದ ಒಂದು ರಾಜ್ಯದಲ್ಲಿ ಅಧಿಕಾರ ಮಾಡಕ್ಕೆ ಅನುಕೂಲ ಆಗ್ತದೆ. ಇಲ್ಲ ಅಂತಂದ್ರೆ ಈ ಸಮಾಜದವ್ರ ಹತ್ರ ಒಗ್ಗಟ್ಟಿಲ್ಲ, ಈ ಸಮಾಜದ ಹತ್ರ ಹೊಂದಾಣಿಕೆ ಇಲ್ಲ, ಇವ್ರನ್ನ ಹೆಂಗ್ ಬೇಕಾದ್ರೂ ಆಟ ಆಡಿಸ್ಬೋದು, ಇವ್ರನ್ನ ಹೆಂಗ್ ಬೇಕಾದ್ರೂ ಬಲಿ ಬುಕ್ಕ ಬಕ್ರ ಮಾಡ್ಬೋದು ಅಂತೇಳಿ ತಗಡು ಹೋಗಟ್ಟಂತ ಕೆಲಸ ಮಾಡ್ತಾರೆ. ಒಟ್ಟಲ್ಲಿ ಈ ಕಾಂಗ್ರೆಸ್ ಸರ್ಕಾರ ವಾಲ್ಮೀಕಿ ಸಮಾಜವನ್ನು ಮುಗಿಸಂತ ಕೆಲಸವನ್ನು ಮಾಡ್ತದೆ. ಈಗಲೂ ಎಚ್ಚೆತ್ಕೊಳ್ಳಿಲ್ಲಪ್ಪ ಅಂತಂದ್ರೆ ಬರೋ ದಿನಗಳಲ್ಲಿ ಬಹಳ ಕಷ್ಟ ಇದೆ. ದಯವಿಟ್ಟು ನಮ್ಮ ಗುರುಗಳ ಆದಿಯಾಗಿ ಎಲ್ಲರೂ ಹೊರಗೆ ಬಂದು ರಾಜಣ್ಣ ಪರ ನಿಂದಿರ್ಬೇಕು. ರಾಜಣ್ಣನ ಪರ ನಿಂತು ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಸ್ಪಷ್ಟ ಸಂದೇಶನ ಕೊಡುವಂಥ ಕೆಲಸವನ್ನ ಮಾಡ್ಬೇಕಂತೇಳಿ ನಾನು ಮನವಿ ಮಾಡ್ತೀನಿ. ಟಾರ್ಗೆಟ್ ಮಾಡಿ ರಮೇಶ್ ಅಣ್ಣನ್ನು ಮಂತ್ರಿಯಿಂದ ಇಳಿಸಿ ಅವ್ರಿಗೇನು ಟಾರ್ಚರ್ ಮಾಡಿದ್ರೆ ಅನ್ನೋದನ್ನು ಗೊತ್ತಿದೆ. ರಮೇಶ್ ಜಾರಕಿಹೊಳಿ ಅವ್ರಿಗೂ ಮಂತ್ರಿಯಿಂದ ಇಳಿಸಂಥ ಕೆಲಸವನ್ನು ಮಾಡಿದ್ರು. ಅದಾದಮೇಲೆ ರಾಜಣ್ಣಗೂ ಸೇಮ್ ಟೆಕ್ನಿಕ್ ಯೂಸ್ ಮಾಡಿ ಮಾಡಕ್ಕೆ ಪ್ಲ್ಯಾನ್ ಹಾಕಿ ಮಾಡಿದ್ರು. ಸ್ವಲ್ಪರಲ್ಲಿ ಏನೋ ರಾಜಣ್ಣವರು ಓಪನ್ ಆಗಿ ವಿಧಾನಸೌಧದಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಕ್ಕೆ ಒಂದು ಮೂರು ನಾಲ್ಕು ತಿಂಗಳ ಬಚಾವಾದರು. ಕಾಯ್ಕಂತ ಕುಂತಿದ್ರು, ರಾಜಣ್ಣನ ಯಾವ ಥರ ಮುಗಿಸ್ಬೇಕನ್ನೋದು ಪ್ಲ್ಯಾನ್ ಹಾಕ್ಯಂಡು ಕುಂತಿದ್ರು. ಯಾಕಂದ್ರೆ ರಾಜಣ್ಣ ಪ್ರಭಾ ಆ ಒಂದು ಏರಿಯಾದಲ್ಲಿ ಪ್ರಭಾವಿ ನಾಯಕ. ಅವ್ರು ಜನರಲಲ್ಲಿ ಗೆದ್ದವರು, ನಮ್ಮಂಗೆ ರಿಸರ್ವೇಷನಲ್ಲಿ ಗೆದ್ದಂಥವ್ರಲ್ಲ. ಜನರಲ್ ಕ್ಷೇತ್ರದಲ್ಲಿ ಒಬ್ಬ ವಾಲ್ಮೀಕಿ ಸಮಾಜ ನಾಯಕ ಗೆದ್ದಂಥ ಸ ಅವ್ನ ಮಗನು ಎಮ್ ಎಲ್ ಸಿ ಮಾಡೋದು ಎಮ್ ಎಲ್ ಸಿ ಆಗಿ ಗೆಲ್ಸಿದ್ರು. ಭಾಳ ಪ್ರಭಾವಿ ಕುಟುಂಬ ರಾಜಕೀಯ. ಅಲ್ಲಿ ಆ ರಾಜಣ್ಣನ ಮುಗಿಸ್ಬಿಟ್ರೆ ಆಯ್ತು ಅನ್ನೋ ಒಂದು ಪ್ಲ್ಯಾನಿಂದ ಮುಗಿಸಿದ್ರೆ ಏನೋ ಆ ಪ್ರಭಾವಿ ನಾಯಕರಿಗೆ ನಮ್ಮ ಕಮ್ಯುನಿಟಿ ಮೇಲೆ ಎಲ್ಲರೂ ವಾಲ್ಮೀಕಿ ಸಮಾಜದವ್ರು ಎಲ್ಲರೂ ಅವರಿಗೆ ರಮೇಶ್ ಜಾರಕಿಹೊಳಿ ಇರ್ತಾರೆ ಕಾಣ್ತಾರೆ ಅನ್ನೋ ಗೊತ್ತಾಗ್ತದೆ. ಮಹಾನಾಯಕರೇ, ಮಹಾನಾಯಕರು ಯಾರ್ಯಾರು ಎದುರಾಗ್ತಾರೆ, ಮಹಾನಾಯಕರನ್ನ ಯಾರ್ಯಾರು ಎದುರು ಮಾಡ್ಕೊಂತಾರೆ, ಅವರೆಲ್ಲರಿಗೆ ಗತಿ ಕಂಡೇ ಕಾಣಿಸ್ತಾರೆ ಮಹಾನಾಯಕರು.
ಇದರಲ್ಲಿ ಕೂಡ ಮಹಾನಾಯಕರ ಕೈವಾಡ.
ಅಲ್ಲ, ಇದರಲ್ಲೂ ಕೂಡ ಕೈವಾಡ ಇದೆ ಅಂತ.
ಕೈವಾಡ ಅಲ್ಲ ರೀ, ಪಾತ್ರನೇ ಅವ್ರದ್ದು, ಅದು ಕೈವಾಡ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಅವ್ರ ಪಾತ್ರನೇ ಇದೆ. ಒಂದು ಬೇಕಾಗಿತ್ತು, ಒಂದು ಯಾವ್ದಾರ ಒಂದು ನೆವ ಬೇಕಾಗಿತ್ತು. ಆ ರಾಹುಲ್ ಮೋಸ್ಟ್ಲಿ ರಾಹುಲ್ ಗಾಂಧಿ ಅವ್ರಿಗೆ ಕನ್ನಡ ಬರಂಗಿಲ್ಲ, ಇವ್ರು ಸ್ಟೇಟ್ಮೆಂಟ್ ಕೊಟ್ಟರನ್ನ ತಿರುಚಿ ಏನೋ ಒಂದು ಹೇಳಿ ಅವ್ರ ರಾಜಣ್ಣ ಇಳಿಸಂತ ಕೆಲಸ ಮಾಡಿದ್ದಾರೆ. ರಾಜ.
ಸದ್ಯ ಬಿಜೆಪಿಯ ಹೇಳಿಕೆಗೂ ಸತೀಶ್ ಜಾರಕಿಹೊಳಿ ಎಸ್ಟಿ ಸಮುದಾಯದ ನಾಯಕರನ್ನ ಒಟ್ಟುಗೂಡಿಸುವ ವಿಚಾರ ನೋಡಿದ್ರೆ ಮುಂದೆ ದೊಡ್ಡ ಅನಾಹುತ ಆಗೋ ಮುನ್ನ ಎಚ್ಚೆತ್ಕೊಂಡು ಹೋಗೋಕೆ ಸತೀಶ್ ಮಾಸ್ಟರ್ ಪ್ಲಾನ್ ಮಾಡಿದಂತೆ ಕಾಣ್ತಾ ಇದೆ. ಮುಂದೇನಾಗುತ್ತೆ ಅಂತ ಕಾದು ನೋಡ್ಬೇಕಿದೆ.